ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಅನುಭವ ಜಗದೀಶ್ ಜನ್ಮದಿನದಲ್ಲಿ ಗಣ್ಯರು ಮತ್ತು ಮುಖಂಡರಿಂದ ಶುಭ ಹಾರೈಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿ ಬ್ಲಾಕ್ ಮತ್ತು ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಅನುಭವ ಜಗದೀಶ್ ರವರ ನಿವಾಸದಲ್ಲಿ ನಡೆದ ಅವರ ಜನ್ಮದಿನದ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರು ಹಾಗೂ ಮುಖಂಡರುಗಳಾದ ಬೈಲಪ್ಪ, ಕೆಂಪಹೊಬಳೆಯ, ಮಹಮ್ಮದ್ ಸಲೀಂ, ವರಪ್ರಸಾದ್ ಶೆಟ್ಟಿ, ಜವಾಜ್, ಹನುಮಂತರಾಜು ಗಡ್ಕರಿ ಸೇರಿದಂತೆ ಅನುಭವ ಜಗದೀಶ್ ರವರ ಅಪಾರ ಸ್ನೇಹಿತರು, ಹಿತೈಷಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಯುವ ಮುಖಂಡರು, ಮಹಿಳಾ ಮುಖಂಡರು, ಕಾರ್ಯಕರ್ತರು ಹಾಗೂ ಅವರ ಕುಟುಂಬ ವರ್ಗದವರು ಉಪಸ್ಥಿತರಿದ್ದು ಅನುಭವ ಜಗದೀಶ್ ಅವರಿಗೆ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಹಾಗೂ ಹೂಗುಚ್ಛ ನೀಡುವ ಮೂಲಕ ಜನ್ಮದಿನದ ಶುಭಾಶಯ ತಿಳಿಸಿ ಶುಭವನ್ನು ಹಾರೈಸಿದರು. ಇದೇ ವೇಳೆಯಲ್ಲಿ ಅನುಭವ ಜಗದೀಶ್ ಅವರು ತಮ್ಮ ಕುಟುಂಬ ಸಮೇತವಾಗಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು.
ಹಂಗೆ ಕಟ್ ಮಾಡಿ ಕೇಕು.